ಮುಳಬಾಗಿಲು ಪಟ್ಟಣದಲ್ಲಿ ನಗರಸಭಾ ಆವರಣದಲ್ಲಿ ಇವತ್ತು ಏನು ನಮ್ಮ ಸಂಗೊಳ್ಳಿ ಯುವ ನಾಯಕರಾಗಿರ್ತಕ್ಕಂಥ ಸಂಗೊಳ್ಳಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಹೆಲ್ಮೆಟ್ಟು ಕಾರ್ಯಕ್ರಮದ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ನಗರಸಭಾ ಮಾಜಿ ಅಧ್ಯಕ್ಷ ಅಂತ ರಿಯಾಜ್ ಅವರೇ, ಈ ಕಾರ್ಯಕ್ರಮ ರೂವಾರಿಗಳಾಗಿರ್ತಕ್ಕಂಥ ಸಂಗೊಳ್ಳಿ ವೆಂಕಟೇಶ್ ಅವರೇ, ತಾಲೂಕು ದರ್ಖಾಸ್ತ ಕಮಿಟಿ ಸದಸ್ಯರಾದ ಜಮ್ನಲ್ಲಿ ಕೃಷ್ಣಪ್ಪನವರೇ, ಮಾಜಿ ಪುರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ನಾಗರಾಜ್ ಅವರೇ, ನಮ್ಮ ನಗರಸಭೆ ದೇವರಾಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯುವ ನಾಯಕರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ, ಪತ್ರಕರ್ತ ಸಂಘದ ಅಧ್ಯಕ್ಷ ಅಂತ ದೇವಾನಂದ್ ಅವರೇ, ನಮ್ಮ ನಗರಸಭಾ ಸದಸ್ಯ ಅಂತ ವಿಜಯ್ ಅವರೇ, ನಗರಸಭಾ ಸದಸ್ಯ ಮಂಜು ಅವರೇ, ನಮ್ಮ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಚಾನ್ಪಾಷ್ ಅವರೇ, ಮತ್ತು ವೆಂಕಟಪತಿ ಅವರೇ, ವೆಂಕಟರಾಮ್ ಅವರೇ, ಮತ್ತು ರಾಜಣ್ಣ ಅವರೇ, ಮತ್ತು ಜಗದೀಶ್ ಅವರೇ, ಮತ್ತು ಈ ವೇದಿಕೆ ಮುಂದೆ ಇರತಕ್ಕಂಥ ಎಲ್ಲ ಯೂಟ್ಯೂಬರ್ಸ್ ನಮ್ಮ ಅಣ್ಣ ತಮ್ಮಂದ್ರೆ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಏನು ವಿಶೇಷವಾಗಿ ಇವತ್ತು ಈ ನಗರಸಭಾ ಎಲ್ಲ ಕೂಲಿ ಕಾರ್ಮಿಕರಿಗೆ ಎಲ್ರಿಗೂ ಕೂಡ ನಮ್ಮ ಏನು ಹೆಲ್ತ್ ಇನ್ಸ್ಪೆಕ್ಟರ್ ಅಂತ ಪ್ರತಿಭಾ ಅವರ ನೇತೃತ್ವದಲ್ಲಿ ಎಲ್ರಿಗೂ ಕೂಡ ಹೆಲ್ಮೆಟ್ ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥ ನಮ್ಮ ಇನ್ನೊಂದು ಸಲ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಏನು ವೆಂಕಟೇಶ್ ಅವರಿಗೆ ಏನು ವಿಶೇಷ ಅಂದರೆ ಇವತ್ತು ನಮ್ಮ SP ಸಾಹೇಬರು ಡಿಸೆಂಬರ್ 1ನೇ ತಾರೀಕಿನ ಕಡ್ಡಾಯವಾಗಿ ಪೊಲೀಸ್ ಅವರಿಗೆ ಆದೇಶ ಮಾಡಿದ್ರು, ಕಡ್ಡಾಯವಾಗಿ ಎಲ್ಲರೂ ಕೂಡ ಹೆಲ್ಮೆಟ್ ಇರಬೇಕು ಅಂತ. ಅದೇ ಹೆಲ್ಮೆಟ್ ಇವತ್ತು ಪೊಲೀಸ್ ಅವರೇ ಕೊಟ್ಟರು ಫಸ್ಟ್ ಮೊಟ್ಟ ಮೊದಲದಾಗಿ ಅವರೇ ದಾನ ಮಾಡಿದ್ರು. ತದನಂತರ ಇನ್ಯಾರು ಮಾಡಿಲ್ಲ. ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅವರು ಒಳ್ಳೆ ಇದು ಕ್ರಿಕೆಟ್ ಮಾಡ್ತಾ ಇದ್ನು, ಕಬಡ್ಡಿ ಮಾಡ್ತಾ ಇದ್ನು, ಎಲ್ಲರೂ ಮಕ್ಕಳೆಲ್ಲ ವಿದ್ಯಾಭ್ಯಾಸಕ್ಕೆ, ಎಲ್ಲ ದೇವಸ್ಥಾನಕ್ಕೆ, ಬಡವರಿಗೆ ಎಲ್ಲರೂ ಕೂಡ ಫೀಸ್ಗಳಿಗೆಲ್ಲ ಸಹಕಾರ ಮಾಡ್ತಾ ಇದ್ನು. ಆದರೆ ಒಳ್ಳೆ ಕಾರ್ಯಕ್ರಮ ನಾವು ನಮ್ಮ ಹತ್ರ ಡಿಸ್ಕಸ್ ಮಾಡಿದಾಗ ಫಸ್ಟು ನಮ್ಮ ಟೋಲ್ ಗೇಟಲ್ಲಿ ಮತ್ತು ನಗರಸಭೆಯಲ್ಲಿ ನಾವು ಹೆಲ್ಮೆಟ್ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡು 1000 ಹೆಲ್ಮೆಟ್ ಆಗ್ತದೆ ಅಂದ್ಕೊಂಡು ಸದ್ಯಕ್ಕೆ ಒಂದು 500-600 ತಂದಿದ್ದಾರೆ. ನಿಜವಾಗ್ಲೂ ಒಳ್ಳೆ ಇವತ್ತು ಎಷ್ಟೋ ಹೆಲ್ಮೆಟ್ ಇಲ್ಲಾಂದ್ರೆ ಎಷ್ಟೋ ಪ್ರಾಣಿಗಳು ಹೋಗ್ತದೆ. ಅಂಥ ಪ್ರಾಣಿಗಳೆಲ್ಲ ಉಳಿಸ್ತಕ್ಕಂಥ ನಮ್ಮ ವೆಂಕಟೇಶ್ ಅವರಿಗೆ ಆ ಭಗವಂತ ದೇವರು ಅವರ ಮನೆ ದೇವರು ಒಳ್ಳೇದು ಮಾಡಲಿ. ಇನ್ನೊಂದ್ಸಲ ಏನಂದ್ರೆ ಈ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಎಲ್ಲರೂ ಸಂಪಾದನೆ ಮಾಡಿ ಎಲ್ಲರೂ ಮಾಡೋಕ್ಕಾಗಲ್ಲ. ಅದನ್ನೇನೋ ಸಂಪಾದನೆ ಮಾಡೋದು, ರಿಯಲ್ ಎಸ್ಟೇಟ್ ಮಾಡೋದು ಸಂಪಾದನೆ ಮಾಡೋದ್ರಲ್ಲಿ 100 ರೂಪಾಯಿ ಬಂದರೆ 50 ರೂಪಾಯಿ ಅದನ್ನ ದಾನ ಮುಖಾಂತರ ಮಾಡ್ತಾ ಇದ್ದಾನೆ. ನಿಜವಾಗ್ಲೂ ನಮ್ಗೊಂದು ಸಂತೋಷ ಏನಂದ್ರೆ ಎಲ್ಲ ಪುರಸಭೆಯಲ್ಲಿ ಇವತ್ತು ನಮ್ಗೆ ಯಾವತ್ತೂ ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಯುವ ಮಿತ್ರರು, ಯುವ ನಾಯಕರು ಎಲ್ಲ ಮುನ್ಸಿಪಲ್ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ಎಲ್ಲ ನೇತೃತ್ವದಲ್ಲಿ ನಾವು ಇವತ್ತು ಅವ್ರ ಮುಖಾಂತರ ನಾವು ಇವತ್ತು ಈ ಕಾರ್ಯಕ್ರಮನ ನಡ್ಸ್ಕೊಳ್ಳೋಕ್ಕೆ ಇವತ್ತು ಬಂದಿದ್ದೀವಿ ನಾವು. ವಿಶೇಷವಾಗಿ ಇವತ್ತು ಏನು ಎಲಿಮೆಂಟ್ ಅಲ್ಲ, ಎಲಿಮೆಂಟ್ ಜೊತೆಗೆ ಮನಿ ಪ್ಲಾಂಟ್, ಮನೆಯಲ್ಲಿ ವಾಸ್ತು ಅದು ಮನೆಯಲ್ಲಿ ಅದು ನೀವು ಮನೆ ಹೋಗುವಾಗ ಅದನ್ನ ಮುಟ್ಕೊಂಡು ಅಥವಾ ಅದನ್ನ ನೋಡ್ಕೊಂಡು ಹೋದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಅದ್ರ ಜೊತೆ ಕ್ಯಾಲೆಂಡ್ರು ಮತ್ತೆ ಮನಿ ಪ್ಲಾಂಟು ಮತ್ತೆ ಎಲಿಮೆಂಟು ಕೂಡ ಮುನ್ಸಿಪಲ್ ಎಲ್ಲ ನೌಕರರಿಗೆಲ್ಲ ಕೂಡ ಕೊಡ್ತಾ ಇರೋದು ಬಹಳ ಧನ್ಯವಾದಗಳು. ವಿಶೇಷ ಏನಂದ್ರೆ ಇವತ್ತು ಮೊದಲಿಂದ ಕೂಡ ದಾನಗಳು ಮಾಡ್ಕೊಂಡು ಬರ್ತಾ ಇದ್ರು. ಮೊದಲು ಕೊತ್ತೂರು ಮಂಜಣ್ಣ ತಟ್ಟೆ ಲೋಟ ಹಿಂಗೆ ಹಿಂಗೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಈ ಆದ್ನಾಡಪ್ಪ ಕ್ಯಾಲೆಂಡರ್ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಸಮೃದ್ಧಿ ಮಂಜು ಬಂದು ಓಂ ಶಕ್ತಿ ಬಸ್ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಈಗ ಈ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಅಂತ ಅವರು ಇನ್ನೊಂದು 10 ಜನ ತಯಾರಾಗ್ಬೇಕು, ನಮ್ಮ ತಾಲೂಕು ಚೆನ್ನಾಗಾಗ್ಬೇಕಂದ್ರೆ. ಇವ್ರು ನೋಡಿ ಒಂದೊಂದು 10 ಜನ ತಯಾರಾದ್ರೆ ನಮ್ಗೆ ಒಳ್ಳೇದಾಗುತ್ತೆ. ಎಲ್ಲ ಒಬ್ಬರ ಮೇಲೆ ಬರೆ ಬೀಳೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾ, ಏನು ವಿಶೇಷವಾಗಿ ಇವತ್ತು ಎಲ್ಲ ನನಗೆ ತಿಳಿಸ್ತಾರೆ, ಹೆಲ್ಮೆಟ್ ಇವಾಗ ಪೊಲೀಸ್ ಅವ್ರು ಫೈನ್ ಹಾಕ್ತಾರೆ ಅಂತ ಹೇಳ್ತಾರೆ. ಪೊಲೀಸ್ ಅವ್ರು ಫೈನ್ ಹಾಕ್ತಾರೆ, ಯಾಕೆ ಹಾಕ್ತಾರೆ ಅಂದ್ರೆ ನಮ್ಮ ಪ್ರಾಣ ಉಳ್ಸಕ್ ಹಾಕ್ತಾರೆ. ಅವ್ರಿಗೆ ಕಾನೂನು ಹಂಗಿದೆ, ಅವ್ರಿಗೆ ಹಾಕಿಲ್ಲ ಅಂದ್ರೆ ಅವ್ರಿಗೆ ತೊಂದರೆ ಆಗುತ್ತೆ. ಅದರಿಂದ ಪೊಲೀಸವ್ರು ಫೈನ್ ಹಾಕ್ದೆ ಅಂತ ನಮ್ಮ ಬೇಜಾರಲ್ಲ. ಇವಾಗ ನಾ ಎಷ್ಟೋ ಜಾಗದಲ್ಲಿ ಪೊಲೀಸರು ಫೈನ್ ಹಾಕ್ಬಿಟ್ಟು ನಮ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಏನಪ್ಪ ಅಣ್ಣ ಸರ್, ಈ ತರ ಪೊಲೀಸರು ಹಿಡ್ಕೊಂಡು ಯಾಕಪ್ಪ ಅದು ಹೆಲ್ಮೆಟ್ ಇಲ್ಲ ಅಂದ್ರೆ, ಏ ಏನಪ್ಪ ಮಾಡೋದು, ಪಕ್ಕಕ್ಕೆ ಕೊಡಪ್ಪ ಅಂದ್ರೆ ಅವ್ರು ತಗೊಳ್ತಾರೆ. ಫೋನ್ ತಗೊಂಡು ಸರ್ ಸ್ಲಿಪ್ ಹಾಕ್ಬಿಟ್ಟು ಸರ್ 500 ರೂಪಾಯಿ ಅಂತ ಹೇಳ್ತಾರೆ. 500 ರೂಪಾಯಿ ಯಾರು ಹಾಕ್ಬೇಕು? ಇಲ್ಲಿರ್ತಕ್ಕಂಥ ಎಲ್ಲ ನಾನಿರ್ಬೋದು, ಎಲ್ಲ ಲೀಡರ್ಸ್ ಫೋನ್ ಮಾಡಿದ್ರೆ ಅವರೇ ಹಾಕ್ಬೇಕು 500 ರೂಪಾಯಿ. ಕಾರಣ ಏನಂದ್ರೆ ಹೆಲ್ಮೆಟ್ ಎಷ್ಟೋ ಜನ ನಾವು ಸೇಫ್ ಮಾಡಿದ್ದೀವಿ. ಹೆಲ್ಮೆಟ್ ಇದ್ದವ್ರು ಒಬ್ರು ಹೆಲ್ಮೆಟ್ ಇಬ್ರು ಗಂಡ ಹೆಂಡತಿ ಹೋಗ್ತಾ ಇದ್ರೆ ಹೆಲ್ಮೆಟ್ ಇರೋ ಬದುಕಿರ್ತಾರೆ. ಹೆಂಡತಿ ಮನೆ ಕೂತ್ಕೊಳ್ತಕ್ಕ ಮಗಳಿರ್ಬೋದು, ಅವ್ರ ತಾಯಿ ಇರ್ಬೋದು, ಅವ್ರ ಹೆಂಡತಿ ಇರ್ಬೋದು, ಸತ್ತೋಗಿರ್ತಾರೆ. ಈಗ ಹೆಲ್ಮೆಟ್ ಒಬ್ಬರೇ ಅಲ್ಲ, ಗಾಡಿಯಲ್ಲಿ ಕೂತ್ಕೊಳ್ತಕ್ಕಂಥ ಇಬ್ಬರು ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡ್ರೆ ಒಳ್ಳೇದು ಅನಿಸ್ತದೆ. ಅದರಿಂದ ಪೊಲೀಸರು ಕೂಡ ಇದಕ್ಕೆ ಬಹಳ ಎಚ್ಚೆತ್ಕೊಂಡಿದ್ದಾರೆ. ವಿಶೇಷವಾಗಿ ನನಗೆ ಇನ್ನೊಂದು, ಈ ಸಂಗೊಳ್ಳಿ ವೆಂಕಟೇಶ್ ಅವರು ಮೊನ್ನೆ ಕಬಡ್ಡಿ ಟೂರ್ನಮೆಂಟ್ ಇಟ್ಟಾಗ ನಮ್ಮ ಶ್ರೀನಿವಾಸ್ ಬರಬೇಕಾಗಿತ್ತು. ಒಳ್ಳೆ ಕಾರ್ಯಕ್ರಮ, ನನಗೆ ಬಹಳ ಸಂತೋಷ ಆಯಿತು. ಅದರಿಂದ ಇನ್ನೊಂದು ಇಷ್ಟೊಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಮಾಡಲಿ, ಆ ಭಗವಂತ ಅವ್ರಿಗೆ ಒಳ್ಳೆ ಶಕ್ತಿಯನ್ನು ಕೊಡಲಿ. ಅವ್ರು ಏನು ಅಂದ್ಕೊಳ್ತಾರೆ ಆ ಭಗವಂತ, ಆ ಮುಳಬಾಗಿಲು ಗಣಪತಿ ಆಂಜನೇಯ ಸ್ವಾಮಿ, ಆ ದರ್ಗಾ ಎಲ್ಲ ಎಲ್ಲ ಒಳ್ಳೇದು ಮಾಡಲಿ, ಅವ್ರಿಗೆಲ್ಲ ಆಶೀರ್ವಾದ ಕೊಡಲಿ ಅಂತ ಭಾವಿಸ್ತಾ ನನಗೊಂದು ಎರಡು ಮಾತನಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ, ವಿಶೇಷವಾಗಿ ಇನ್ನೊಂದೇನೆಂದ್ರೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಹೊಸ ವರ್ಷ ಸಂಕ್ರಾಂತಿ ಹಬ್ಬ ಮತ್ತು ಹೊಸ ವರ್ಷದ ಶುಭಾಶಯಗಳನ್ನ ಎಲ್ರಿಗೂ ಬಯಸ್ತಾ, ಆ ದೇವರು ಎಲ್ರಿಗೂ ಒಳ್ಳೆ ಶಕ್ತಿ, ಒಳ್ಳೆ ಆರೋಗ್ಯನ ಕೊಡ್ಲಿ ಅಂತ ಭಾವಿಸ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದುವರೆಗೂ ಸಹ.